ಹಾಯ್, ಹಲೋ, ನಮಸ್ಕಾರ. Welcome back to MD couples vlog. ಇವತ್ತಿನ ಬ್ಲಾಗ್ದಾಗ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ಬೇರೆ ನಾನು ಅವಾಗಿಂದ ಒದ್ರಾತಾರು, ಏನೋ ಮಾಡತ್ತಾರ ಇವ್ರ. ನಾ ಏನೋ ಹಿಡ್ಕೊಕ್ ಬರೋದತ್ತ. ಏನ ಯಾಗಳ ಹಿಡ್ಕೊಲಿ?
ಅದು ಮ್ಯಾಲ ಹಾಕೊಂಡು.
ಇದನ್ನ ತೆಗೆದು ಮಡ್ಚಿಡ, ನಾಳೆ ಮುಂದಿನ ಮಳೆಗಾಲ ಮಟ.
ಮಚ್ಚಿದಾಗ ಬರ್ತೈತಿ, ಹಿಡ್ಕೊ ಬನ್ನಿ ಮತ್ತೆ.
ಹಾಂ ಪುಟ್ಟ, ಆರಾಮತ್ತ? ಏನು ಕಟ್ಲಿ? ಹ್ಞೂ, ಕಟ್ತ ನಾವು. ಮತ್ತೆ ಹಾಯ್ ಹೇಳು. <laughs> ಏನು ಮಾಡತ್ತೀರಿ? ಕಟ್ನಪ್ಲ. ಹತ್ತಾಕ ಬರ್ತೈತೆ ಅಲ್ಲಿ? ಗಿಡದ ಮೇಲಿಂದ ಹತ್ತಿ ಬರೋಗ್ರಿ. ಗಿಡದ ಮೇಲಿಂದ ಹತ್ತಿ ಹಾಕಿ ಟೊಂಗಿ ಹಿಡ್ದು ಜೋತ್ ಬೀಳೈತ್ರಿ ಮನಿ ಮ್ಯಾಲ. ಗಾಡಿ ಹಚ್ಚಿ ಗಾಡಿ ಮೇಲಿಂದ್ರ ಹತ್ತಿ. ಹಾಂ, ಹತ್ತಿ ಹೆಂಗೆ ಹತ್ತಿ ನೋಡಿ ಹತ್ತಿ. ಅಲ್ಲೇ ತೊಂಬ್ರೋಗ್ ಒಳಗೆ ಚಿನ್ನವ್ರೇ ಹೋಗಿ ತೊಂಬ್ರಿ. ಅದು ನೋಡಲ್ಲಿ ಗಾಡಿ ನೋಡಿ ನೋಡಿ ಅಂಜಿ ಅಂಜಿ ಅಲ್ಲೇ ಮುಚ್ಕೋ ಆತಾವ. ಇನ್ನ DCP ಕೆಲಸ ಮುಗ್ದೇ ಇಲ್ಲ, 5 ದಿವಸ ಆತು ಇವತ್ತಿಗೆ. ನೀನೊಂದು ಸೂಟಿ ಇತ್ತು, ಬಂದು ಬಿದ್ದಿತ್ತು ಗಾಡಿ DCP. ಹಾಂ, ಓಹೋ ಹೋ, ಹೆಂಗೆ ಹತ್ತಾವ ಇನ್ನು? ಹೆಂಗೆ ಹೆಂಗೆ ಹತ್ತಿ ಅಲ್ಲಿ ಮುಖಕ್ಕೆ ಇದು ಕಟ್ಟಿಗೆ ಮುರ್ತೈತಿ ಅದ. ಚಲೋ ಇಲ್ಲ ಅದು, ಗಳಾನು ಚಲೋ ಇಲ್ಲ. ಐತ್ರಪ್ಪ ಸೂರ್ ಕೆಲಸ ಮಾಡ್ರ ಅದು ಚಲೋ ಇಲ್ಲ. ಅದಕ್ಕೆ ನಿಂಗೆ ಹತ್ತಾಕ ಬರಲ್ಲ. ಹಿಂಗೆ ಚಲೋ ಇದ್ದೀರ ಹತ್ತಿದ್ ಬಿಡು. ಅದು ಯಾವಾಗ ಗಳ ಮುರ್ಕೊಂಡು ಮನಿ ತಗಿನು ತಗಿನು.
ತಗರ ಅವು ತಗರೆಲ್ಲ ಹಾರಿ ಬೀಳ್ತಾವ.
ಹೊಳ್ಳಿ ಇಟ್ಟಂಗೆ ಇಡುದ್ಲ ಅದ್ರ ಮ್ಯಾಲ, ಹೊಳ್ಳಿ ಇಟ್ಟಂಗೆ ಇಡು ನಾಳ.
ತಟ್ಟೆಲ್ಲ ಹೋಗೈತಿ ಇಲ್ಲಿ.
ಹ್ಞೂ.
ಹೋಗೈತಿ ತಟ್ಟೆಲ್ಲ. ಏನು ಅಲ್ಲಿ ಯಾರೋ ಸುತ್ತು ಕೊಳತ್ ಹೋಗೋದನ್ನಲ್ಲ ಈ ಸಜ್ಜನ ಕಣಗುಡಿಗೆ.
ಅದಲ್ಲ, ಅಲ್ಲಿ ಈಗ ಮುಂದೆ ಇದನ್ನ ತಟ್ಟ ಹರ್ದೈತ್ಲ್ಯಾ, ಅದನ್ನ ಅದಾರ ಪ್ಯಾಕ್ ಹಾಕೈತಿ. ನಳ್ಳ ಕುಂಟಾಕರ ಬರ್ತೈತಿ. ಇಟ್ಟಂಗೆ ಬಡ್ದು ಬಡ್ದ ಎಲ್ಲಾರ ಬಿಸಿಲು ಬಿಡ್ತೈತಿ ಅಲ್ಲಿ. ಅದನ್ನ ಅದಕ್ಕೆ ಇದನ್ನ ಹೊಚ್ಚೋದು ಅಲ್ಲಿ, ಅದಕ್ಕೆ ಹೊಚ್ಚದ ಅಂತ ಹೇಳ. ಅದನ್ನ ಎಲ್ಲ ಹರ್ದೈತ್ಲೆ ಅದು ಮುಂದಿಂದ, ಏನಿಲ್ಲ ಅದ್ರಾಗ.
ಅಲ್ಲಿ ಒಂದು ತುಕುಡಿ ತಗೊಂಡು ಹತ್ತಾಗ ಬರ್ತೈತಿ ಬಿಡು ನೀನು. ಹಿಂಗೆ ಇದೆ ಮತ್ತೆ.
ತುಕಡಿ ಎಲ್ಲಿ ತರ್ತಿ? ತಟ್ಟೆ ಎಲ್ಲಿಂದ ತರ?
ಅಲ್ಲಿ ಯಾರೋ ಕೊಳತ್ ಹೋಗೋದನ್ನ ಇದು.
ಈಗ ಅಲ್ಲಿ ಇದನ್ನ ತೆಗಿದ್ ಬ್ಯಾಡ ಅಂದ್ಯಾ? ಮನ್ಯಾಗ ಇದನ್ನ ತೆಗೆದ್ರೆ ಇನ್ನಟ್ ಬೆಳಕು ಬೀಳ್ತೈತಿ. ಇದು ಪ್ಯಾಕ್ ಗವಿ ಆದಂಗೆ ಆಗೈತಿ ಅದು ಒಳಗೆ.
ತಗಡೆಲ್ಲ ಬಾದಾಗಿದಾವಲ್ಲ ಇವೆಲ್ಲ ಇದನ್ನು ಬರ್ತೈತೆ ಅಲ್ಲೆಲ್ಲ
ಹ್ಞೂ.
ಮ್ಯಾಲ ಪ್ಯಾಕ್
ಬೇಡ ಬಿಡಂಗಾರ. ಹ್ಞೂ.
ಗಾಳಿ ಬಚ್ಚಿದ್ರು ನಮಗೆ ಮಳೆಗಾಲಕ್ಕೆ ಬರಂಗಿಲ್ಲ ತಟ್ಟ.
ಎಲ್ಲ.
ಅಲ್ಲಿ ಯಾರೋ ಸುಟ್ಟು ಹೋಗೋಣ.
ಜೂಮ್ ಮಾಡಿ ಹೇಳ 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 ನಿಂತ ಕರೆ ಆತಲ್ಲ ಕಡಿಗೆ.
ಕಾಲು ತಗದು ಒಳಗ ಮಾಡುವ.
ಬಾದಾಗೈತ ಅದ್ ತಗಡು, ಏನಿಲ್ಲ ಅದ್ರಾಗ ಮತ್ತ. ಅಯ್ಯೋ ಕಿಳ್ಕೊ ಜಿಗಿ ಜಿಗಿ ಎರಡು ಇದಾರ ಎರಡು ದೂರ ಜಿಗಿ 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 ಏನ್ ದೂರ ಐತಿ? ಕಾಲಿಗೆ ಏನಾಗ್ಲಿಲ್ಲಲ್ಲ?
ಏನಪ್ಪ.
ಅಯ್ಯಪ್ಪ.
ನೋಡಮ್ಮ ತಟ್ಟು ಬಂದಾಗ.
ಎದನ್ ತಟ್ಟು ಕಟ್ಟೋದು, ಹೆಂಗ್ ಕಟ್ಟೋದಿನ?
ತಿಂಡಿ ಆದಿನಿ.
ಹಾ, ಈ ಕಿಂಡಿ ಎಲ್ಲ ಬಾದಾಗೈತಿ ನೋಡ. ಬಿಸಿಲು ಬಿಡ್ತೈತಿ ಇಲ್ಲಿ, ಕುಂಡಾಕ ಆಗೋದಿಲ್ಲ. ನಾಳೆ ಬಿಸಿಲಾಗ ಇಟ್ಟಂಗಿ ಬಡದು ಬಂದ್ ಬಳಕ ಕಮ್ಗ ನೆಳ ಇದನ್ನಾರ ಆಕತಿ, ಮಣ್ಕಾಕ ಜಾಗ ಆಕತಿ. ಒಳಗೆ ಕುದಿಸ್ತೈತಿ ನೋಡಿದಿಲ್ಲ, ಮಣ್ಕಾಕ ಆಗುಲ್ಲ.
ನಾಯಿ ಹೊರ್ಕೊಂಡು.
ದಡಪ್ಪ ಬಾಯ್ ಮಾಡಕತ್ ನೋಡಿ ಯಾಕೋ. ರಿಕ್ ಹಂಗ್ ಕಟ್ ಮತ್ತೆ ಹಾರ್ಸ್ಕೊಂಡು ಹೋದಿತ್ತು ನೋಡು. ಇನ್ನ ರಿಕ್ ಆಗಿಲ್ಲ ಅದ, ಇನ್ನ ಜಗ್ಗಿ ಕಟ್ ಫುಲ್.
ಮತ್ತೆ
ಏನ?
ಇಲ್ಲಿ 2 ಗ್ಲಾಸ್ ನೀವು.
ಎಷ್ಟು ವರ್ಷ ಬಾ ಅಂದ್ ಬಾ, ಅದಕ್ಕೂ ನಾವು 3-4 ವರ್ಷ ಆತ ಆಮೇಲೆ.
ಸರಿ.
ನಿಮ್ಮಪ್ಪ ದನದ ಬಾಳಿಕೆ ನಾವು ಇಲ್ಲಿ ನೋಡಲ್ಲಿ ನಡದ್ ನಿಂಗೂ. ಹ್ಞೂ
50 50 ಲೋಡೋ.
ಮುಚ್ಚಲಿ.
200 ದಾವಣ ಗೆದ್ಕೊಂತ ನಾವು.
ಅದು ಅದ್ರ ಮೇಲೆ ಕಣ್ಣೈತೆ ನಿಂದೀಗ. ನೀನು ಬಿರಿಯಾನಿ ಗೇಮ್ನಾಗ ಗೆದ್ದದನು, ಅದಕ್ಕೆ 200 ರೂಪಾಯಿ ದಾನಂತೆಕ. ನೀ ಗೆದ್ರೆ ನಿಂತಕ್ಕಿರ್ತಿದ್ದಿಲ್ಲ.
ಹ್ಞೂ.
ಈಗ ಚಕ್ಕಾಡಿ ನೀ ಅವನು ವಾಪಸ್ ಕಿದ್ಕೊಳವನ.
ಹ್ಞೂ.
ಎಟ್ಟು ಹೊಟ್ಟಿ ಹೊಟ್ಟಿ ಬ್ಯಾನ್ ಐತ್ಲಿ. 600 ರೂಪಾಯಿ ತಗೊಂಡ್ಲೆ ನೀ ಮಾಡಿ ಪಾನಿಪುರಿದಾಗ. ನಾನು ಅಚ್ಚಿಕಿಟ್ಟು ಮಾಡಿನೇನ.
ಬಾ.
ಮತ್ತು ಈಗ ಯಾಕೆ ಬರೀ 200 ರೂಪಾಯಿಗೆ ಹೆಂಗೆ ಮಾಡದ ನೋಡಿ. ಮೊನ್ನೆ ಆಡೋಣ ಬಾ ಚಕ್ಕ ಆಡೋಣ, ಬ್ಯಾಡ ನಾ ಆಡೋದಿಲ್ಲ ಚಕ್ಕ ಎರಡಾರ ಅಂದೆ. ಈಗ 200 ರೂಪಾಯಿ ಅದಾವ ನೋಡಿದಾನ, ಈಗ ಚಕ್ಕ ಆಡೋದು ಅಲ್ಲ.
ಹ್ಞೂ.
ನೋಡ್ರಿ ಈ ಪೇಸ್ ಕಟ್ ನೋಡ್ರಿ, ಜೂಮ್ ಹಾಕಿ ನೋಡ್. ಅಯ್ಯವ್ವ ಒಂದು ಚಿಕನ್ ಚಾರು ಬೇಡ ಏನ ಇದನ್ನ ತಗೋರ ನಿಮ್ಮ ಮಧು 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 ಬಿಟ್ಟ.
ಬೇಡ ಬೇಡ ನಮ್ಗೆ. ಬೇಡ ಬೇಡ, ಅದಕ್ಕೆ ಬೇಡ ಬೇಡ. ನಾನು ಯಾಕೆ ತೊಗೊಂಡೋಗಿದ್ದೀನಿ?
ಹಾಂ, ಆ ಅಜ್ಜಂತಕ್ಕೆ ಬಳಕೆ ತೊಗೊಂಬಂದಿದ್ದೆಲ್ಲ ಹಿಂಗೆ ಕಚ್ಚದ ನೋಡು.
ತಾನು ಸುಲು ಕೊಡ್ತಾನ.
ಚಿನ್ನ ಅವ್ರು ತಿನ್ನೋದು ಕಡಿಮೆ ತೊಗೊಂಡು ಅಡ್ಡಾಡ್ದ ಯಾರು ಹಾಂ ಕೇಳಿ ಮಾಡ್ಲ.
ಕೇಳಿ ಮಾಡೋದು ಹೆಚ್ಚು, ಹಾಳು ಮಾಡೋದೇ ಹೆಚ್ಚು.
ನೀನು ಡ್ಯಾನ್ಸ್ ಹೆಂಗೆ ಮಾಡತ್ತಳಿಕೆ ಸಂಜೆ ಗಿಡ್ಸಿ ವಿಡಿಯೋ ಮಾಡಕ್ಕೆ ಕ್ಲಿಯರ್ ಕೇಳೋದು ಕಾಣೋದಿಲ್ಲ, ಅದಕ್ಕೆ ಮಾಡಿಲ್ಲ. ಚಿನ್ನ ಅವ್ರ ನೀನು ಡ್ಯಾನ್ಸ್ ಹೆಂಗೆ ಮಾಡತ್ತೀರಿ ಅಪ್ಪ ಸರ?
ಡ್ಯಾನ್ಸ್.
ಹೆಂಗೆ ಮಾಡತ್ತೀರಿ? ಫುಲ್ ಡ್ಯಾನ್ಸ್ ಮಾಡಿ ಬೆಳತನಕ ಹೇಳೋದಿಲ್ಲ, ಒಂದು ಜುಟ್ಟು ಕೊಯ್ ಕಾಣೋದಿಲ್ಲ ನೋಡ ಹಂಗ. ದೂರ ಸರಿ ದೂರ. ಭಾರಿ ಡ್ಯಾನ್ಸ್ ಮಾಡಿದ.
ತೋರ್ಸನ್ ಸರಿ, ತೋರ್ಸನ್ ಸರಿ.
ಏನ ಪುಟ್ಟ?
ತೋರ್ಸನ್ ಸರಿ ಇಲ್ಲ.
ಏನು ಪುಟ್ಟದ ನಂಗ ತೋರ್ಸ. ಏನವ ಭಯ್ಯ?
ಸರಿ.
ಮಾಡೋದು ಹಂಗಾರ ಗೇಮ.
ಹ್ಮ್.
ಹಚ್ಚ.
ಶಂಬರ್ ಶಂಬರ್ ನೋಡು.
ಇಲ್ಲಪ್ಪ. ಇಕ್ಕೆ ನೀ ನಿಂತ ಇದನ್ನ ಇಟ್ಟಿದಿ ಇಲ್ಲೇ ರೊಕ್ಕ. ನಿಮ್ಮ ಅಪ್ಪ ನೀನ್ ಗೆದ್ದಿದ್ ನೋಡಿದಾನ, ಗೆದ್ದಿದ್ ರೊಕ್ಕದಾನಂತೆ ಅದಕ್ಕ ಅಟ್ಟ ಬಡ್ಕೋತ ನಾವು.
ನಾವು ಗೆದ್ದೊಂದ ತಗೊಂಡ್ ಅಂಗಡಿ ಹೋಗೋಣ.
ಅವ್ವ ಬಾಯ ಪುಟ್ಟಿಂದ.
ಏನ್ ತಿನ್ನಕ ಹೋಗೋಣ?
ಏನ್ ತಿನ್ನಾಕ? ಬರೀ ತಿನ್ನಾಕ ಆತು, ಬರೀ ತಿನ್ನಾಕ, ಬರೀ ಮತ್ತೇನು ಕೇಳಂಗಿಲ್ಲ.
ಗಪ್ಪ. ಅದೇನ್ ಮಲ್ಸಿಗೆ ಕಪ್ಪು ಐತಿ.
ಒಳ್ಳೆ ಚಲೋವ, ಭಾರಿವ. ಟಿಪ್ಪರ್ಗ ಮಣ್ಣು ಯಾಕೆ ಬಂದೈತಿ? ಮತ್ತೆ ಮಣ್ಣು ಉಗ್ಸತಾರ, ಇನ್ನೂ ಎಷ್ಟು ಉಗಿಸ್ತಾರೋ ಎಂಬಲ್ಲ. ನಿಮ್ದೇನ್ರಿ ಗುಂಡಮ್ಮದು? ಮಣ್ಣು ಗೆತ್ತೈತಿ ಪಪ್ಪದನು ಅಲ್ಲಿ. ಹ್ಞೂ, ಹಾಂ ಹಾಂ. ಅಯ್ಯೋ, ಅಲ್ಲೇ.
ನಾ ಏನಾರ ಕ್ರಿಕೆಟ್ ಆಡತ್ತೆ, ಕ್ರಿಕೆಟ್ ಇಲ್ಲಿ.
ಹಂಗ ಒಂದ್ ಎರಡು ಸ್ಟೆಪ್ ಹಾಕು, ಸ್ಟೆಪ್ ಹಾಕ್ರಿ. ಹಂಗ್ಯಾಕ್ ಬಂದ್ ಕುಯ್ತ್ ಮದು? ಈಗ ನಮ್ನಿ ಮನಿ ಎಲ್ಲ ರಟ್ ಮಾಡಿದ್ದಿ ನೋಡ. ಹಾಳೆ ಎಲ್ಲ ತಗೊಂಬಂದ್ ಬಂದ್ ಉಗ್ಗಿದು, ಹೊರಗಿನ ಹಾಳೆ ಎಲ್ಲ ತಗೊಂಬಂದ್ ಮನ್ಯಾಗ ಒಗಿತಾಳ ಇಕ್ಕಿ. ಏನ್ ಮಾಡೋದ್ ನೀನ್ ರಾಡಿ ಇದು ಕೆಲಸ ಸರಿ ಇಲ್ಲ ನೋಡ್ ನಿಂದು ಕೆಲಸ. ಹೇಳಿದ ಮಾತು ಒಂದು ಕೇಳ್ದಲ್ಲ. ನಿಮ್ಮ ಅಕ್ಕ ಇಲ್ಲ ಚಿನ್ನವ್ರೇ ಎಲ್ಲಿ? ಅಲ್ಯಾಕೆ ಹೋಗಕ್ ಬಿಟ್ನಿ ಆಕಿನ? ಹ್ಞೂ, ಅಲ್ಯಾಕೆ ಬಿಟ್ಟಿ ಅಲ್ಲಿ? ನೀ ಇದನ್ನೇನು ಹರ್ಕೋತ್ ಕೂತೀಯ? ಕಾಗದ ಕ್ಯಾಲೆಂಡರ್ ಬಾದಾಗೈತಲ್ಲ ಅದ, ಅದನ್ನು ತಗೊಂಬಂದದಿ. ಎಲ್ಲಿ ಸಿಕ್ಕತ್ತೆ ಆಮೇಲೆ ನಿನಗೆ? ಎಲ್ಲಿ ಸಿಕ್ಕತ್ತೆ ಆಮೇಲೆ? ಒಂದು ಡ್ಯಾನ್ಸ್ ಮಾಡು ಚಿನ್ನ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು. ರಾತ್ರಿ ಡ್ಯಾನ್ಸ್ ಮಾಡತ್ತಿದ್ಲಿ, ಹಂಗೆ ಡ್ಯಾನ್ಸ್ ಮಾಡು. ಹಾಂ, ಯಾಕೆ ಆಯ್, ಯಾಕೆ ಆಯ್? ಡ್ಯಾನ್ಸ್ ಮಾಡು.
ಉಟ್ರಿ, ಎದ್ಲಿಲ್ರೇ ಚಿನ್ನವ್ರೇ? ಎದ್ದಿಲ್ಲ, ಎದ್ದಿಲ್ಲ. ಆ. ಏನ್ ಮಾಡತ್ತೀರಿ ನೀವಲ್ಲಿ? ಕೇಳ್ಸತ್ತಿಲ್ಲ ಅವ್ರಿಗೆ.
ಹಾ, ಹಿಂಗ ಹಿಂಗ ಹಿಂಗದ. ಹ್ಮ್ ವಾ ಏತೋ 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 ಏತೋ. ಹಾ ಹಾ ಹಾ, ಡಿಜೆ. ಹಿಂಗ್ ಹಿಂಗ್. ಹಾ, ಕೈ ಬಿಡು, ಒಂದ್ ಒಂದ್ ಕೈ ಬಿಡ. ಹಾ, ಹಿಂಗ್ ಹಿಂಗ್. ಹಾ.
ನೀನ್ ಬರಿ ಮಾಡತ್ತ ಡ್ಯಾನ್ಸ.
ರೆಕಾರ್ಡ್ ಹಚ್ಚಿರ ಆಟ ಮಾಡ್ತಾ.
ನೀ ಹಾಡ ನೀ.
ಮಾಡಿದಕ್ಕೆ ರೆಕಾರ್ಡ್ ಆಗಿ ಕೇಳ್ಬೇಕು, ಡಡ್ ದಡ್ ಅನ್ಬೇಕು ಅದು. ಅರೇವ.
ನಿನಗ್ ಜಾನಪದ ಹಾಡು ಇಷ್ಟ ಅಲ್ಲ, ಹಾಡು ಒಂದ.
ಏ, ನಂಗೆ ಹಾಡಕ್ ಬರಲ್ಲ.
ಹೆಂಗ್ ಬರುತ್ತೆ ಹಂಗ ಹಾಡ. ನೋಡೋಣ ಹಾಡ, ನೋಡೋಣ ಹಾಡ್ರಿ.
ಡಿಜೆ. ಹಾ ಹ್ಮ್ ಯಾ ಹುಲಿ. ಒಂದ್ ಕೈ ಬಿಡ. ಚಲೋ.
ನೀನ್ ಬರಿ ಮಾಡತ್ತ ಹೇಳ.
ಹಿಂಗ ಕಾಲ್ ಹಿಂಗ್, ಕಾಲ್ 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 ಹಿಂಗ್ ಹಿಂಗ್ ಹಿಂಗ್. ಹಾ.
ಓಹೋ ಓಹೋ.
ಕಾಲ್ ತಿರ್ಗಸ್, ಕಾಲ ಕಾಲ್ ತಿರ್ಗಸು.
ಓ ಓ ಓ ಓ. ನಿಮ್ಮ ಪಪ್ಪ ಹಾಡ ಆಡ್ತಾನೆ ಈಗ.
ಬಡ್ಡಿ ರೆಕಾರ್ಡ್ ಹೆಚ್ಚು ರಟ ಮಾಡ.
ನೀವೇನ್ ಮಾಡತ್ತಿದ್ರಲ್ಲಿ ಗಾಡಿ?
ನಾವು ಮೊನ್ನೆ ಹೋಗ್ಸತಿ ಇಲ್ಲಿ ಮತ್ತೆ ಬಿಳಿ ಮನೆ ಯಾರು ಪೇಪರ್ ಬೋಸಿ.
ಯಾಕ? ಏನ?
ಮನ್ ಜಗಡ ಐತ್ಲ್ಯಾ. ಹಾ, ಡ್ಯಾನ್ಸ್ ಡ್ಯಾನ್ಸ್. ಹಾ, ನಿಂಗೆ ಡ್ಯಾನ್ಸ್. ಹೌದು ಹೌದು.
ಬರೀ ಇದ ಒಂದ ಸ್ಟೆಪ್ಪ?
ಹಿಂಗೆ ಹಿಂಗಡ.
ನೀವ್ ಮಾಡ್ರಿ, ಆಕಿ ಮಾಡ್ತಾಳ.
ಹಿಂಗ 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 ಹಿಂಗ.
ನೀವ್ ಮಾಡಿ ತೋರ್ಸೆ, ಮಾಡ್ತಾ ಆಕೆ.
ಪಟ್ಕೊಂಡ್ ಬಿಡ್ನಿ ಮತ್ತೆ ಹೇಳ, ಮತ್ತೆ ಹೇಳ ಮೇಲೆ. ಚಲೋ.
ಅದ ಸ್ಟೆಪ್ಪ.
ಅದಷ್ಟಪ್ಪ.
ಅದ ಸ್ಟೆಪ್ಪ. ಹೊತ್ತು ಮುನುಗಿ ಹೊತ್ತು ಮುನುಗಿರದ ಬೆಳಕಾಗು ಮಟ್ಟ ಅದ.
ಡಿಜೆ.
ಹಾ, ಹಾಕಿ ನೋಡು, ನಿನಗ ಹೆಂಗ್ ಮಾಡ್ತೆ ಹಂಗ್ ಮಾಡತಾಳ.
DJ DJ. ಹ್ಮ್ ಹ್ಮ್ ಹಾ, ಡಿಜೆ. ಹಿಂಗ್ರ ಹಿಂಗ್ರ.
ಹಾ ಹಾ ಹಾ. ಏ ಹೋ ಹೋ ಹೋ, ಮುಂಬಡ್ಡಿ ಬೀಳಾಕೈತಿ ನೋಡ್ ಗಾಡಿ ಯಾಕೋ.
ನೀವು ಆತ ಗಾಡಿ.
ತೇಕ. ಮನೆಲ್ಲ ಉಗಿದ್ ಬಳಕ ಇವಾಗ ಮಿಕ್ಸ್ ಮಾಡತ್ತಿ DCP. ಇವಾಗ ಟೈಮ್ ಬತ್ತು, ಇದಕ್ಕೆ ಮುಹೂರ್ತ ಬತ್ತು. 5 ದಿವಸ ಆದ್ಮೇಲತ್ತ.
ಏನು ಕಟ್ಲೆಪ್ಪ? ಏನಿದು? ಇದೇನು ಏನೇನು ಹಾಕೊಂಡಿ ಕೊಳ್ಳಾಗ? ಸರಿಯೋಪ್ಪ. ಏನು ಮಾಡಕ್ಕೆ ಅದನ್ನ ಹಾಕೋಣ? ಇದೇನು ಮೋತಿ ನೋಡಪ್ಪ ಅಕ್ಕ. ಚಿನ್ನವ್ರೇ, ಕಿಕ್ ನೋಡಲ್ಲಿ, ಕಿಕ್ ಐತಿಯಾ? ಏನು ಮಾಡತ್ರಿ? ಮಣ್ಣು ಹಾಕತ್ತಿ ಅದ್ರಾಗ? ಹಾ ಹಾ, ನೀನ. ತುಂಬ್ಕೊಂಬಂದ್ರಿ ಮಣ್ಣ? ತೋರ್ಸು. ತುಂಬಿದ್ರಿ? ಹ್ಞೂ, ಹೋಗ್ರಿ, ಮತ್ತೆ ತುಂಬ್ಕೊಂಬರ್ರಿ. ಇವತ್ತಿನ ಬ್ಲಾಗ್ ಇಷ್ಟ ಇತ್ತು ರೀ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಬಾಯ್. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿ ಸೇಫ್ ಆಗಿರಿ, ಆರಾಮಾಗಿರಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ. ನೀವು ಅನ್ಕೊಂಡಿರೋದು ಜೀವನದಲ್ಲಿ ಒಳ್ಳೆ ರೀತಿ ನಡೀಲಿ, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ನಾ ಇಲ್ಲಿಗೆ ಏನು ಮಾಡ್ತೀನಿ ಗೈಸ್. ಬಾಯ್ ಬಾಯ್ ಮಾಡೋಣ. ಬಾಯ್.